ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ತನ್ನ ಜನರ ಶೋಷಣೆಯನ್ನು ವಿರೋಧಿಸಿ ಸಮಾನತೆಗಾಗಿ ಹೋರಾಡ್ತಾನೆ. ಇದಕ್ಕಾಗಿ ದೇಶದ್ರೋಹದ ಪಟ್ಟವನ್ನು ಕಟ್ಟಿಕೊಳ್ತಾನೆ. ಬದುಕಿನ ಅಮೂಲ್ಯ ಇಪ್ಪತ್ತೇಳು ವರ್ಷಗಳನ್ನ ಜೈಲಿನಲ್ಲೇ ಕಳೀತಾನೆ ಅಂದ್ರೆ ನಿಜಕ್ಕೂ ಅಚ್ಚರಿಯಾಗತ್ತೆ. ಅಷ್ಟೇ ಅಲ್ಲ, ಸಾಕಷ್ಟು ನೋವಾಗತ್ತೆ ಕೂಡ. ಆ ವ್ಯಕ್ತಿ ಮತ್ಯಾರೂ ಅಲ್ಲ, ನೆಲ್ಸನ್ ಮಂಡೇಲ. ನಿಜಕ್ಕೂ ಅವರ ಬದುಕು ಹೇಗಿತ್ತು, ಹೋರಾಟದ ರೀತಿ ಹೇಗಿತ್ತು, ಭಾರತದ ಜೊತೆ ಅವರ ನಂಟೇನು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಶಾಂತಿ, ಪ್ರಜಾಪ್ರಭುತ್ವ, ಸ್ವತಂತ್ರ, ಸಮಾನತೆ, ವೈವಿಧ್ಯತೆ, ಸಾಮರಸ್ಯ ಇವುಗಳು ಯಾವ ದೇಶದಲ್ಲಿ ಚೆನ್ನಾಗಿರುತ್ತವೆ ಆ ದೇಶ ಖಂಡಿತವಾಗ್ಲೂ ಸುಖವಾಗಿರುತ್ತೆ. ಆದರೆ ಇವತ್ತಿಗೂ ಹಲವಾರು ದೇಶಗಳಲ್ಲಿ ಇವುಗಳನ್ನ ಹುಡುಕಬೇಕಾಗಿದೆ. ಜಗತ್ತು ಇಷ್ಟೊಂದು ಮುಂದುವರೆದಿದ್ರೂ ಇಂತಹ ಮಾನವೀಯ ಮೌಲ್ಯಗಳು ಜನರ ನಡುವೆ ಇಲ್ಲ ಅಂದ್ರೆ ಹಿಂದೆ ಹೇಗಿತ್ತು ಸ್ವಲ್ಪ ಊಹಿಸಿಕೊಳ್ಳಿ. ನಮ್ಮ ದೇಶವೂ ಸೇರಿ ಅನೇಕ ರಾಷ್ಟ್ರಗಳಲ್ಲಿ ಮನುಷ್ಯನನ್ನ ಮನುಷ್ಯನಂತೆಯೇ ನೋಡುವ ದೊಡ್ಡ ಮನಸ್ಸು ಅದೆಷ್ಟೋ ಜನರಿಗೆ ಇರಲಿಲ್ಲ. ಇಂಥದ್ದೇ ಒಂದು ದೇಶದಲ್ಲಿ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಹುಟ್ಟಿದವರು ನೆಲ್ಸನ್ ಮಂಡೇಲ. ಇವರನ್ನ ಕರೆಯೋದೇ ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ. ಬದುಕಿನ ಉದ್ದಕ್ಕೂ ಸಮ ಸಮಾಜಕ್ಕಾಗಿ ಹೋರಾಡಿದ ಪುಣ್ಯಾತ್ಮ ಈ ನೆಲ್ಸನ್ ಮಂಡೇಲ. ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿ ವಿರುದ್ಧ ಹೋರಾಡಿ ಕಪ್ಪು ಜನಾಂಗದವರನ್ನ ಮುಖ್ಯ ವಾಹಿನಿಗೆ ತಂದು ನಿಲ್ಲಿಸುವಲ್ಲಿ ಯಶಸ್ವಿಯಾದವರು. ಆದರೆ ಅದರ ಹಿಂದಿದ್ದ ಶ್ರಮ ಇತ್ತಲ್ಲ, ಇದನ್ನ ಕೇವಲ ದಕ್ಷಿಣ ಆಫ್ರಿಕಾವಲ್ಲ, ಇಡೀ ಜಗತ್ತೇ ಮೆಚ್ಚಿಕೊಳ್ಳಬೇಕು. ನೆಲ್ಸನ್ ಮಂಡೇಲ ಹುಟ್ಟಿದಾಗ ಅಲ್ಲಿನ ಪರಿಸ್ಥಿತಿ ಹೇಗಿತ್ತಂದ್ರೆ, ಕಪ್ಪು ಸಮುದಾಯದವರ ನೆರಳು ಬಿದ್ರೂ ಅದು ಮಹಾಪರಾಧ ಅಂತಿದ್ರು ಬಿಳಿಯರು. ಬೆಳಕು ಕೊಡುವ ಸೂರ್ಯ ಚಂದ್ರರು ಒಬ್ಬೊಬ್ಬರೇ ಇರುವಾಗ ಈ ಭೇದ ಯಾಕೆ ಅನ್ನೋದು ಇವರ ಪ್ರಶ್ನೆಯಾಗಿತ್ತು. ಆದರೆ ಇದಕ್ಕೆ ತಕ್ಕುದಾದ ಉತ್ತರ ಮಾತ್ರ ಯಾರಿಂದಲೂ ಸಿಗಲಿಲ್ಲ. ಇದನ್ನ ಖಂಡಿಸಿ ಹೋರಾಟ ಮಾಡಲು ಮುಂದಾದಾಗ ಆಗಿತ್ತು ಘನಘೋರವಾದ ಅಪಮಾನ, ನಿಂದನೆ, ಜೊತೆಗೆ ಜೈಲು ಶಿಕ್ಷೆ. ಇದನ್ನೆಲ್ಲ ಮೆಟ್ಟಿ ನಿಂತರು, ಹೋರಾಟ ಮಾಡಿದ್ರು, ಸಮರ್ಥವಾಗಿ ಎದ್ದು ನಿಂತರು. ಕೇವಲ ಎದ್ದು ನಿಲ್ಲಲಿಲ್ಲ, ದಕ್ಷಿಣ ಆಫ್ರಿಕಾದ ಆಡಳಿತದ ಗದ್ದುಗೆ ಹಿಡಿದ್ರು. ತಮ್ಮನ್ನ ತಿರಸ್ಕಾರ ಮಾಡಿದವರು ಇವರ ಎದುರು ನಿಲ್ಲುವಂತೆ ಬೆಳೆದ್ರು. ಅಷ್ಟಕ್ಕೂ ಮಂಡೇಲ ಈ ಪದವಿಯನ್ನ ಸುಲಭವಾಗಿ ಏರಲಿಲ್ಲ, ಬದಲಿಗೆ ಕಷ್ಟದಿಂದ ತಲುಪಿದ್ರು. ಇದು ಅಂತಿಂತಹ ಹಾದಿಯಲ್ಲ, ಕಲ್ಲು ಮುಳ್ಳುಗಳ ಹಾದಿ. ಹೇಳಬೇಕಂದ್ರೆ ಮಂಡೇಲ ಬದುಕಿನ ಅರ್ಧ ಕಾಲವನ್ನ ಬರೀ ಹೋರಾಟದಲ್ಲೇ ಕಳೆದ್ರು ಅಂದ್ರೆ ನಿಜಕ್ಕೂ ಸಂಕಟವಾಗತ್ತೆ. ಇವರ ಬದುಕಿನ ಪುಟಗಳನ್ನ ಓದುತ್ತಾ ಹೋದರೆ ಅವರ ನೋವು ಅದೆಂಥದ್ದು ಅನ್ನೋದು ಅರಿವಿಗೆ ಬರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರು ಕಪ್ಪು ಜನಾಂಗೀಯರ ಮೇಲೆ ಅದೆಂತಹ ದೌರ್ಜನ್ಯ ಎಸಗಿದ್ರು ಅಂದ್ರೆ ಪ್ರಾಣಿಗಳಿಗಿಂತಲೂ ಹೀನಾಯವಾಗಿ ನೋಡ್ತಿದ್ರು. ಇಂತಹ ಕಪ್ಪು ಜನಾಂಗದ ಸಮುದಾಯದ ಜನರಿಗೆ ಬೆಳ್ಳಿ ಕಿರಣವಾಗಿ ಕೋರೈಸಿದವರೇ ನೆಲ್ಸನ್ ಮಂಡೇಲ. ತಮಗೂ ಸಮಾನತೆ ಬೇಕು, ಸ್ವಾತಂತ್ರ್ಯ ಬೇಕು, ತಮ್ಮನ್ನು ಮನುಷ್ಯರಂತೆ ಕಾಣಬೇಕು ಅಂತ ಹೋರಾಟ ಮಾಡಿದ ಮಂಡೇಲಾಗೆ ಸಿಕ್ಕಿದ್ದಾದ್ರೂ ಏನು ಗೊತ್ತಾ? ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ಜೈಲುವಾಸ, ಅಲ್ಲಿ ಅತ್ಯಂತ ಕಠಿಣ ಅತಿ ಕಠಿಣ ಶಿಕ್ಷೆ.
ಅಷ್ಟಕ್ಕೂ ಮಂಡೇಲಾರ ಬದುಕು ಆರಂಭವಾಗುವುದು ಪೂರ್ವ ಕೇಪ್ನ ಮೇಜೋ ಅನ್ನೋ ಸಣ್ಣ ಗ್ರಾಮದಲ್ಲಿ. ಇವರದ್ದು ಮಡಿಬಾ ಕುಲ. ತಾಯಿ ನೋನ್ ಕಾಫಿ ನೊಸೆಕೆನಿ ಮತ್ತು ತಂದೆ ಎನ್ಕೋಸಿ ಮಕಾನಿಸ್ವಾ ಗಡ್ಲಾ. ಮಂಡೇಲಾ ಹನ್ನೆರಡು ವರ್ಷ ವಯಸ್ಸಿನವರಿದ್ದಾಗ ತಂದೆ ನಿಧನರಾಗ್ತಾರೆ. ತಮ್ಮ ಪೂರ್ವಜರ ಶೌರ್ಯದ ಬಗ್ಗೆ ಹಿರಿಯರು ಹೇಳಿದ ಕಥೆಗಳನ್ನ ಕೇಳುತ್ತಾ ಬೆಳೆದ ಮಂಡೇಲಾ ತಮ್ಮ ಜನರ ಸ್ವತಂತ್ರ ಹೋರಾಟಕ್ಕೆ ಕೊಡುಗೆ ನೀಡುವ ಕನಸನ್ನ ಕಾಣ್ತಾ ಬೆಳೆದ್ರು. ಇವರನ್ನ ಮನುಷ್ಯರ ರೀತಿಯಾಗಿ ನೋಡದ ದೇಶದಲ್ಲಿ ಇವರು ವಿದ್ಯಾವಂತರಾಗಲು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆದರೂ ಓದೋ ಛಲದಿಂದ ಮಾತ್ರ ಇವರು ಹಿಂದೆ ಸರಿಯಲಿಲ್ಲ. ಹಾಗೂ ಹೀಗೂ ಪದವಿ ತನಕ ಬಂದರು. ಮಂಡೇಲಾ ಫೋರ್ಟ್ ಹೇರ್ ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಗಾಗಿ ಸೇರಿದ್ರು. ಆದರೆ ವಿದ್ಯಾರ್ಥಿ ಪ್ರತಿಭಟನೆಯಲ್ಲಿ ಸೇರಿಕೊಂಡಿದ್ದಕ್ಕಾಗಿ ಅವರನ್ನ ಕಾಲೇಜಿನಿಂದ ಹೊರಹಾಕಲಾಯಿತು. ಅಲ್ಲಿಗೆ ಇವರ ಪದವಿಯ ಕನಸು ಛಿದ್ರವಾಯಿತು. ಆ ಕಾಲೇಜಿನಲ್ಲಿ ಪದವಿ ಮಾಡುವ ಆಸೆ ಮಂಡೇಲಾ ಪಾಲಿಗೆ ಮುಚ್ಚಿಹೋಯಿತು. ಆದರೆ ಹೋರಾಟದ ಕಿಚ್ಚು ಆರಲಿಲ್ಲ. ಅದರ ಜ್ವಾಲೆ ಮತ್ತಷ್ಟು ಹೆಚ್ಚಾಯಿತು. ಹೀಗೆ ಹೋರಾಟ ಮಾಡುತ್ತಲೇ ದಕ್ಷಿಣ ಆಫ್ರಿಕಾ ವಿಶ್ವವಿದ್ಯಾಲಯದ ಮೂಲಕ ಬಿ ಎ ಪದವಿಯನ್ನ ಪೂರ್ಣಗೊಳಿಸ್ತಾರೆ. ನಂತರ ಕಾನೂನು ಪದವಿಯನ್ನ ಪಡೆದರು. ಇದರ ಜೊತೆಯಲ್ಲೇ ಹೋರಾಟ ಮಾಡ್ತಾನೆ ಬಂದರು. ಮಂಡೇಲಾ ತಮ್ಮ ಹದಿಹರೆಯದ ದಿನಗಳ ಉಗ್ರ ಹೋರಾಟದಿಂದ ಪ್ರಾರಂಭಿಸಿ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ನ ಯುವ ಬ್ರಿಗೇಡ್ ಸ್ಥಾಪನೆಯಲ್ಲಿ ಪಾತ್ರವಹಿಸಿದರು. ತಮ್ಮ ಹೋರಾಟವನ್ನು ಮುಂದುವರೆಸಿ ಸೆರೆಮನೆ ವಾಸ, ಕಠಿಣ ಶಿಕ್ಷೆ ಅನುಭವಿಸಿ ಕೊನೆಗೆ ಸಮ ಸಮಾಜದ ನಿರ್ಮಾಣದಲ್ಲಿ ಯಶಸ್ವಿಯಾಗಿ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗುವವರೆಗೂ ಅವರ ಬದುಕು ಹಲವಾರು ಹಂತಗಳನ್ನು ಹಾದು ಹೋಗುತ್ತೆ. ಈ ಹಂತಗಳಲ್ಲಿ ಅವರ ನಾಯಕತ್ವ, ಅಚಲವಾದ ನಿರ್ಧಾರ, ತಮಗೆ ತೊಂದರೆ ಕೊಟ್ಟ ಶತ್ರುಗಳನ್ನು ಕ್ಷಮಿಸುವ ಹಾಗೂ ಅಹಿಂಸೆಯ ಮೂಲಕ ಸಂಧಾನದ ಮನೋಭಾವಗಳು ನಿಜಕ್ಕೂ ಪ್ರಶಂಸನೀಯ ಅಂತಾನೆ ಹೇಳಬಹುದು. ದಕ್ಷಿಣ ಆಫ್ರಿಕಾದ ಹೋರಾಟ ಕೇವಲ ಸ್ವತಂತ್ರದ ಹೋರಾಟವಾಗಿರಲಿಲ್ಲ. ಅಲ್ಲಿ ಆಕ್ರಮಿಸಿಕೊಂಡಿದ್ದ ಬಿಳಿಯರು ನಡೆಸುವ ಜನಾಂಗೀಯ ದೌರ್ಜನ್ಯ, ಅನ್ಯಾಯ, ಹಿಂಸೆಗಳ ವಿರುದ್ಧದ ಮಂಡೇಲಾರವರ ಹೋರಾಟ ನಿಜಕ್ಕೂ ಮೆಚ್ಚಬೇಕು. ಈ ಮಾತು ಖಂಡಿತ ನಿಜ. ಶಿಕ್ಷಣ ಮುಗಿಸಿದ ಮಂಡೇಲಾ ಹೋರಾಟ ತಮ್ಮ ಸಮುದಾಯದವರಿಗೆ ನ್ಯಾಯ ಕೊಡಿಸೋದೇ ಜೀವನದ ಧ್ಯೇಯ ಅಂದುಕೊಂಡ್ರು. ಇದರಿಂದಲೇ ತಮ್ಮ ಗೆಳೆಯ ಟಾಂಬೋ ಜೊತೆ ಸೇರಿ ಇಬ್ರು ವರ್ಣಭೇದ ನೀತಿಯ ವಿರುದ್ಧ ಹೋರಾಟಕ್ಕಿಳಿದರು. ಆದರೆ ಇದು ರಾಜದ್ರೋಹ ಅನಿಸಿಕೊಳ್ತು. ರಾಜದ್ರೋಹದ ಆರೋಪ ಹೊರಿಸಿ ಇಪ್ಪತ್ತೇಳು ವರ್ಷಗಳ ಕಾಲ ಜೈಲಿಗೆ ತಳ್ಳಲಾಯಿತು. ಒಬ್ಬ ವ್ಯಕ್ತಿ ತನ್ನ ಜನರ ಶೋಷಣೆಯನ್ನು ವಿರೋಧಿಸಿ ಸಮಾನತೆಗಾಗಿ ಹೋರಾಡಿದ ದೇಶದ್ರೋಹಕ್ಕಾಗಿ ತನ್ನ ಬದುಕಿನ ಇಪ್ಪತ್ತು ವರ್ಷಗಳನ್ನ ಸೆರೆಮನೆಯಲ್ಲಿ ಹೀನಾಯ ಪರಿಸರದಲ್ಲಿ ಕಳೆದರು ಅಂದ್ರೆ ನಿಜಕ್ಕೂ ಅದು ಅಮಾನವೀಯವೇ ಸರಿ. ಅವರ ತಾಯಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮತ್ತು ಅವರ ಹಿರಿಯ ಮಗ ಥೆಂಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿಧನರಾಗ್ತಾರೆ. ಆದರೆ ಅವರಿಗೆ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲು ಅವಕಾಶವನ್ನೇ ಮಾಡಿಕೊಡಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಂಡೇಲಾ ಅವರನ್ನ ಸಿಸಿಲು ಮ್ಲಾಬ ಮತ್ತು ಮ್ಲಂಗೇನಿ ಅವರೊಂದಿಗೆ ಕೇಪ್ ಟೌನ್ನ ಪೋಲ್ಮೂರ್ ಜೈಲಿಗೆ ವರ್ಗಾಯಿಸಲಾಯಿತು. ಬಳಿಕ ಅಕ್ಟೋಬರ್ನಲ್ಲಿ ಮತ್ತೊಬ್ಬ ಹೋರಾಟಗಾರ ಕತ್ರಡ ಅವರನ್ನ ಮಂಡೇಲರ ಜೊತೆ ಇರಿಸಲಾಗತ್ತೆ.
ನಂತರ ನವೆಂಬರ್ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ಜೈಲಿಗೆ ಮರಳಿದಾಗ ಮಂಡೇಲಾ ಅವರನ್ನ ಏಕಾಂಗಿಯಾಗಿ ಇಡಲಾಗತ್ತೆ. ಇದಂತೂ ನಿಜಕ್ಕೂ ಅತ್ಯಂತ ಕಷ್ಟಕರ. ಹೀಗಿರುವಾಗಲೇ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅದೊಂದು ದಿನ ಆರೋಗ್ಯ ಹದಗೆಡ್ತು. ಜೈಲಾಧಿಕಾರಿಗಳು ಇವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಈ ವೇಳೆ ಮಂಡೇಲಾರಿಗೆ ಕ್ಷಯ ಇರೋದು ಪತ್ತೆಯಾಯಿತು. ಎರಡು ಆಸ್ಪತ್ರೆಗಳಲ್ಲಿ ಮೂರು ತಿಂಗಳಿಗಿಂತ ಹೆಚ್ಚು ಕಾಲ ಚಿಕಿತ್ಸೆಯನ್ನು ಕೊಡಿಸಲಾಯಿತು. ನಂತರ ಮಂಡೇಲಾರನ್ನ ವಿಕ್ಟರ್ ವರ್ಸ್ಟರ್ಸ್ ಜೈಲಿಗೆ ವರ್ಗಾವಣೆ ಮಾಡಲಾಯಿತು. ಅಲ್ಲಿ ಮಂಡೇಲಾ ತಮ್ಮ ಕೊನೆಯ ಹದಿನಾಲ್ಕು ತಿಂಗಳ ಜೈಲುವಾಸವನ್ನು ಕಳೆದರು. ಬಳಿಕ ಫೆಬ್ರವರಿ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತರ ಭಾನುವಾರದಂದು ಬಿಡುಗಡೆಯನ್ನು ಮಾಡಲಾಯಿತು. ಮಂಡೇಲಾರ ಅಹಿಂಸೆ ಮತ್ತು ನೈತಿಕ ಹೋರಾಟಕ್ಕಾಗಿ ಅವರನ್ನ ಮಹಾತ್ಮ ಗಾಂಧಿ ಅವರೊಂದಿಗೆ ಹೋಲಿಸಲಾಗತ್ತೆ. ಸಮಾನತೆ ಮತ್ತು ವರ್ಣಭೇದ ಮುಕ್ತ ಸಮಾಜವಿದ್ದಲ್ಲಿ ಮಾತ್ರ ನಿಜವಾದ ಸ್ವಾತಂತ್ರ್ಯ ಹಾಗೂ ಪ್ರಗತಿಯನ್ನು ಕಾಣಬಹುದು ಅಂತ ಮಂಡೇಲಾ ಮನಗಂಡಿದ್ರು. ದಬ್ಬಾಳಿಕೆಯ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಅದನ್ನು ಹೋಗಲಾಡಿಸಲು ಹಾಗೂ ಅಂಚಿನ ಸಮುದಾಯಗಳನ್ನು ಮುಖ್ಯ ವಾಹಿನಿಗೆ ತರಲು ನಿರಂತರವಾಗಿ ಶ್ರಮಿಸಿದರು. ತಮ್ಮ ಹೋರಾಟಗಳ ಮೂಲಕವೇ ವಿಶ್ವದಾದ್ಯಂತ ಮಂಡೇಲಾ ಹೆಸರು ಮಾಡಿದ್ರು. ಹೀಗಿರುವಾಗಲೇ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಅಧ್ಯಕ್ಷ ಪಟ್ಟಕ್ಕೇರಿದ್ರು. ಅಷ್ಟೇ ಅಲ್ಲ, ದಕ್ಷಿಣ ಆಫ್ರಿಕಾದಲ್ಲಿ ಹೊಸ ಕ್ರಾಂತಿಯ ಅಲೆಯನ್ನು ಎಬ್ಬಿಸಿದರು. ದೇಶದ ಮೊದಲ ಬಹುಜನಾಂಗೀಯ ಸರ್ಕಾರದ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಇವರ ಆಡಳಿತಾವಧಿಯಲ್ಲಿ ಕಪ್ಪು ಜನಾಂಗೀಯರ ಪರ ಹಲವು ಕಾನೂನುಗಳನ್ನು ರೂಪಿಸಿದರು. ಬಳಿಕ ಮಂಡೇಲಾ ಸಾವಿರದ ಒಂಬೈನೂರ ತೊಂಬತ್ತೇಳರ ಡಿಸೆಂಬರ್ನಲ್ಲಿ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡ್ತಾರೆ. ಅಷ್ಟೇ ಅಲ್ಲ, ಸಕ್ರಿಯ ರಾಜಕೀಯದಿಂದಲೂ ನಿವೃತ್ತರಾದರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲಾದ ನೆಲ್ಸನ್ ಮಂಡೇಲಾ ಫೌಂಡೇಶನ್ನ ಕೆಲಸದ ಮೂಲಕ ಶಾಂತಿ, ಸಾಮರಸ್ಯ ಮತ್ತು ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾಗಿ ಬದಲಾದರು ಮಂಡೇಲಾ. ಕಪ್ಪು ಜನಾಂಗದ ಮೊದಲ ಅಧ್ಯಕ್ಷರಾಗಿ ನೋಬೆಲ್ ಶಾಂತಿ ಪ್ರಶಸ್ತಿ ಪಡೆದ ನೆಲ್ಸನ್ ಮಂಡೇಲಾ ಆ ಜನಾಂಗದವರ ಪಾಲಿನ ಪಿತಾಮಹ ನೆನೆಸಿಕೊಂಡಿದ್ದಾರೆ. ಕಪ್ಪು ಜನರ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅವರಿಗೆ ಇನ್ನೂರೈವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳು ದೊರೆತಿವೆ. ಅವರ ವರ್ಣಭೇದ ನೀತಿ ವಿರುದ್ಧ ಹೋರಾಟವನ್ನು ಗುರುತಿಸಿದ ಭಾರತ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇನ್ನು ವಿಶ್ವಸಂಸ್ಥೆ ಕೂಡ ಇವರ ಹೋರಾಟ, ಸೇವಾ ಮನೋಭಾವ ಗುರುತಿಸಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. ಅದೇನೆಂದ್ರೆ, ನೆಲ್ಸನ್ ಮಂಡೇಲಾರು ಹುಟ್ಟಿದ ದಿನವಾದ ಜುಲೈ ಹದಿನೆಂಟನ್ನ ನೆಲ್ಸನ್ ಮಂಡೇಲಾ ಅಂತಾರಾಷ್ಟ್ರೀಯ ದಿನವನ್ನಾಗಿ ಆಚರಿಸಬೇಕೆಂದು ತೀರ್ಮಾನ ಕೈಗೊಳ್ಳಲಾಯಿತು. ಎರಡ್ ಸಾವಿರದ ಹತ್ತು ಜುಲೈ ಹದಿನೆಂಟರಂದು ವಿಶ್ವಸಂಸ್ಥೆ ಮೊದಲ ಬಾರಿಗೆ ಈ ದಿನವನ್ನು ಆಚರಿಸುತ್ತೆ. ಅಷ್ಟಕ್ಕೂ ಈ ದಿನದ ವಿಶೇಷವಾದರೂ ಏನು ಅಂದ್ರೆ, ಜನಾಂಗೀಯ ತಾರತಮ್ಯ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧ ದಕ್ಷಿಣ ಆಫ್ರಿಕಾದಲ್ಲಿ ಸರಿಸುಮಾರು ಅರವತ್ತೇಳು ವರ್ಷಗಳ ಸುದೀರ್ಘ ಹೋರಾಟ ನಡೆಸಿದ ಕೀರ್ತಿ ನೆಲ್ಸನ್ ಮಂಡೇಲಾರವರಿಗೆ ಸಲ್ಲುತ್ತೆ. ಈ ದಿನದಂದು ಜಗತ್ತಿನಲ್ಲಿರುವ ಎಲ್ಲರಿಗೂ ಸಮಾನ ಅವಕಾಶಗಳೊಂದಿಗೆ ಶಾಂತಿಯುತ ಜೀವನ ನಡೆಸಲು ಅವಕಾಶವನ್ನ ಮಾಡಿಕೊಡುವುದಾಗಿದೆ. ಇದರಿಂದ ಮಂಡೇಲಾ ಅವರ ಸಿದ್ಧಾಂತ ಹಾಗೂ ದೃಷ್ಟಿಕೋನವನ್ನು ಅನುಸರಿಸುವ ಕಪ್ಪು ವರ್ಣೀಯ ಸಮುದಾಯಗಳಲ್ಲಿ ಬದಲಾವಣೆ ತರಲು ಪ್ರೇರೇಪಿಸುವುದಾಗಿದೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಮಂಡೇಲಾರಿಗೂ ಭಾರತಕ್ಕೂ ಅತ್ಯುತ್ತಮ ನಂಟಿತ್ತು. ಅದರಲ್ಲೂ ಮಂಡೇಲಾ ಅವರು ಭಾರತೀಯ ಮಹಿಳೆಯೊಬ್ಬರಿಗೆ ತಮ್ಮನ್ನ ಮದುವೆಯಾಗುವಂತೆ ವಿನಂತಿಸಿಕೊಂಡಿದ್ದರಂತೆ.
ಅದೇನಪ್ಪ ವಿಷಯ ಅಂದ್ರೆ, ಇಪ್ಪತ್ತೇಳು ವರ್ಷಗಳ ಜೈಲುವಾಸ ಮುಗಿಸಿಕೊಂಡು ಬಂದ ಮಂಡೇಲ ಭಾರತೀಯ ಮೂಲದ ಮಹಿಳೆ ಅಮೀನಾ ಅನ್ನೋರನ್ನ ನನ್ನನ್ನ ಮದುವೆಯಾಗುವೆಯಾ ಅಂತ ಕೇಳಿದ್ದರಂತೆ. ಆದರೆ ಅದ್ಯಾಕೋ ಏನೋ ಇದನ್ನ ಅಮೀನಾ ನಯವಾಗಿ ತಿರಸ್ಕರಿಸಿದರಂತೆ. ಅಷ್ಟಕ್ಕೂ ಇದು ಹೇಗೆ ಬೆಳಕಿಗೆ ಬಂತಂದ್ರೆ, ಅಮೀನಾ ಅವರು ಮರಣ ಹೊಂದಿದ ಬಳಿಕ ಅವರ ಮಕ್ಕಳು ಅಮೀನಾ ಬರೆದಿದ್ದ ಹೋಪ್ ಆ್ಯಂಡ್ ರೈಮ್ ಅನ್ನೋ ಪುಸ್ತಕವನ್ನ ಪ್ರಕಟಿಸಿದ್ದಾರೆ. ಅದರಲ್ಲಿ ನೆಲ್ಸನ್ ಮಂಡೇಲ ತಮಗೆ ಪ್ರಪೋಸ್ ಮಾಡಿದ್ದನ್ನ ಅವರು ಬರೆದುಕೊಂಡಿದ್ದಾರೆ. ಅವರು ತಾವು ಅದನ್ನ ತಿರಸ್ಕರಿಸಿದ್ದಾಗಿಯೂ ಪುಸ್ತಕದಲ್ಲಿ ಹೇಳಿಕೊಂಡಿದ್ದಾರೆ. ಒಂದು ವೇಳೆ ತಾನು ಒಪ್ಪಿದ್ದಿದ್ರೆ ದಕ್ಷಿಣ ಆಫ್ರಿಕಾದ ಮೊದಲ ಮಹಿಳೆಯಾಗಿರುತ್ತಿದ್ದೆ ಅಂತಾನೂ ಅಮೀನಾ ಬರೆದುಕೊಂಡಿದ್ದಾರೆ. ಮಂಡೇಲ ಅವರ ಬದುಕಂದ್ರೆ ಹೋರಾಟ, ಜೀವನ ಅಂದ್ರೆ ಹೋರಾಟ, ನಡೆ ನುಡಿ ಅಂದ್ರೂ ಹೋರಾಟ. ಹೀಗೆ ಹೋರಾಡುತ್ತಲೇ ಸಮಾನತೆಯನ್ನ ತಮ್ಮವರಿಗೆ ತಂದುಕೊಡಲು ಪ್ರಯತ್ನಿಸಿದ್ರು. ಇಂತಹ ಮಂಡೇಲ ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ ಐದರಂದು ನಿಧನರಾದರು. ಆದರೆ ಇವರ ತ್ಯಾಗ, ಹೋರಾಟ, ಬಲಿದಾನ ಎಲ್ಲವೂ ಅಜರಾಮರವಾಗಿ ಉಳಿದು ಬಿಡ್ತು. ಇದಿಷ್ಟು ನೆಲ್ಸನ್ ಮಂಡೇಲ ಅವರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.